ಹಲೋ, ಹಾಯ್, ಎಂಚ ಮಾತ? ನಮ ಹುಷಾರಿಲ್ಲ. ಇನಿ ಒಂಜಿ ದಾದ ವೀಡಿಯೋ ಮಲ್ತೊಂದುಲ್ಲೆ ಪಂಡ, ಅವೆಕ್ ದುಂಬು ಏರೆಂಗ್ಲ ವೀಡಿಯೋನು ಪೊಸತಾದ್ ತೂವೊಂದುಲ್ಲಾರ ಅಕ್ಲೊಂಜಿ ಸಬ್ಸ್ಕ್ರೈಬ್ ಮಂತುದು ವೀಡಿಯೋ ತೂಲೆ. ಅಂಚನೆ ಏರೆಂಗ್ಲ ವೀಡಿಯೋ ಫಸ್ಟ್ ಟೈಮ್ ದುಂಬುರ್ದಿಂಚ ತೂವೊಂದುಲ್ಲಾರ ಅಕ್ಲೊಂಜಿ ಲೈಕ್ ಕೊರ್ದು ವೀಡಿಯೋ ತೂಲೆ. ಓಕೆ, ಲೈಕೇ ಎಂಗ್ಲ ಲೈಕ್ ಕೊರ್ದು ವೀಡಿಯೋ ತೂಲೆ ಪಂಡ ಲೈಕೇ ಕೊರೊಡು, ಡಿಸ್ಲೈಕ್ಲ ಕೊರೊಲಿ. ದಾಯೆ ಪಂಡ ಎಂಕ್ಲ ವೀಡಿಯೋ ಇಷ್ಟ ಆಯ್ಜಿ ಅತ್ತ್ ನನಲ ಸೋಕಾವೊಡು ಪನ್ಪುನಕ್ಲೆ ಡಿಸ್ಲೈಕ್ಲ ಕೊರೊಲಿ. ದಾಯೆ ಪಂಡ ಮಾತೆರೆಗ್ಲ ಎಂಕ್ಲ ವೀಡಿಯೋ ಇಷ್ಟ ಆವೊಡು ದಾಲ ಇಜ್ಜಿ. ಪಂಡ ಜನಕ್ಲು ಇಂಚನೇ ಫ್ಯಾಮಿಲಿ ಫ್ಯಾಮಿಲಿಡೇ ಇಷ್ಟ ಉಪ್ಪುಜಿ ಕೆಲವರಿಗೆ. ಒರಿ ಅಂತುಂಡು ಒರಿಯಗ್ ಆಪುಜಿ. ಸ್ವಂತ ಅಣ್ಣ ಮೆಗ್ಗಿ ಒಂಜಿ ಒಂಜಿ ಅಪ್ಪನ ಬಂಜಿಗ್ ಬತ್ತಿನಕ್ಲೆಗೆ ಅಣ್ಣ ಮೆಗ್ಗೆಗಾವಡ್ ಅಕ್ಕ ಮೆಗ್ದಿ ಬಾರಿ ಕಮ್ಮಿ ಯಾನ್ ತೂಪುನ ಮಟ್ಟಗ್ ಕೆಲವರಿಗೆ ಆಪುಜಿ ಪೂರ ಪನ್ಪುನ. ಆಂಡ ಅಣ್ಣ ಮೆಗ್ಗೆ ಕೆಲವರಿಗೆ ಜಾಸ್ತಿ ಇಪ್ಪುಂಡು. ಕೆಲವರಂತೂ ಒರಿ ಅಂತುಂಡು ಒರಿಯಗ್ ಆಪುಜಿ, ಒರಿ ಅಂತುಂಡು ಒರಿಯಗ್ ಆಪುಜಿ ಪಂಡುದು. ಅಂಚ ಅಂಚ ಉಪ್ಪುನ ಒಂಜಿ ಅಪ್ಪನ ಜೋಕುಲೆ ಬತ್ತಿನಕ್ಲೆಗೆ ಸರಿ ಇಪ್ಪುಜಿ. ಅಂಚಿನಕ್ಲೆ ಬೇತೆಕ್ಲು ನಮ್ಮ ನಮ್ಮ ಇಷ್ಟ ಮನ್ಪೊಡು, ನಮ್ಮ ವೀಡಿಯೋನ ಇಷ್ಟ ಮನ್ಪೊಡು ಪಂಡ ಪೂರೆಲ್ಲಂದು ಮನ್ಪುನ ಬಯಕುನ ತಪ್ಪಾಪುಂಡು. ಕೆಲವರಿಗೆ ಇಷ್ಟ ಆಪುಜಿ ನಮ್ಮ ವೀಡಿಯೋ ತೀಯರ್ ಇಷ್ಟ ಆಪುಜಿ. ಏರೆಗ್ ವೀಡಿಯೋನ್ ತೀಯರ್ ಇಷ್ಟ ಆಪುಜಿ, ಎಂಕ್ ಕೊರಿಯಡ ಇಷ್ಟ ಇಜ್ಜಿ, ಎಂಕ್ ಅಕ್ಲೆನ ವೀಡಿಯೋನ ಇಷ್ಟ ಇಜ್ಜಿ ಅಂದ್ ಪನ್ನದಕ ಯಾನ್ ಅಕ್ಲೆನ ವೀಡಿಯೋನು ತೀಯರೆಲ ಪೋಪುಜಿ. ಅಲ್ಪ ಅಕ್ಲ ವೀಡಿಯೋದಲ್ಪ ಬರ್ಪುಂಡು ಮೂಜಿ ಉಂದು ಡಾಟ್ ಡಾಟ್ ತಲಕ, ಆ ಡಾಟ್ ತಲಕ ಒತ್ತಂಗ not interest ಅಂದ್ ಬರ್ಪುಂಡು. ಐಕ್ ಒತ್ತುಂಡ ಅಕ್ಲ ವೀಡಿಯೋನೇ ನಂಕ್ ತಿಕ್ಕುಜಿ. ಯಾನ್ ಅಂಚ ಅಕ್ಲ ವೀಡಿಯೋ ಬ್ಯಾಡ್ ಕಮೆಂಟ್ ಕೊರಿಯರ್ಲ ಪೋಪುಜಿ. ಎಂಕ್ ಅಕ್ಲ ಇಷ್ಟ ಇಜ್ಜೆರ್, ಅಕ್ಲ ಅಕ್ಲ ವೀಡಿಯೋನ ಎಂಕ್ ಇಷ್ಟ ಇಜ್ಜಿ ಪಂದ್ ಯಾನ್ ಅಕ್ಲೆಗ್ ಅನ್ಲೈಕ್ ಲೈಕ್ಲ ಕೊರ್ರೆ ಆಪುಜಿ, ಡಿಸ್ಲೈಕ್ ಡಿಸ್ಲೈಕ್ಲ ಕೊರ್ರೆ ಪೋಪುಜಿ, ಯಾನ್ ಅಕ್ಲ ವೀಡಿಯೋನ ತೂಯೆರೆ ಪೋಪುಜಿ. ದಾಯೆ ಕೊರೊಡು? ನಮಕ್ ಇಷ್ಟ ಇಜ್ಜಿಂದ್ ಪನ್ನೆರ್ದ್ ಬೊಕ್ಕ ಅಕ್ಲೆಗ್ ಬ್ಯಾಡ್ ಕಮೆಂಟ್ ಕೊರ್ಪುನಿ ಅವು ನಂಕೆ ಓವಾವಡ್ ಒರಿಯಗ್ ತಪ್ಪು ಒರಿಯಗ್ ಅನ್ಯಾಯ ಮಂತ ಪಂದದ್ ಅವು ನಂಕೆ ತಿರ್ಗುದು ಆಪುಂಡು. ಜಾಸ್ತಿ ಒರಿಯಗ್ ಉಂದು ಮನ್ಪೆರೆ ಪೂರ ಪಾರೆ ಬಲ್ಲಿ. ಯಾನ್ ಅಂಚ ಏರೆಗ್ಲಾ ಎಂಕ್ ಇಷ್ಟ ಇಜ್ಜಿ ಅಂಕ್ ಅಂಚ ಪೂರ ಉಂದು ಉಂದು ಇಜ್ಜಿ. ಯಾನ್ ಏರ್ಡಲ ಗಲಾಟೆ ಪೂರ ಮನ್ಪೆರ್ಲ ಪೋಪುಜಿ. ಅಂಚ ಮೀನ್ ಇತ್ತುಂಡ ಯಾನ್ ಅಂಚ ಕೊರ್ಪೆ. ಎಂಕ್ ಅಕ್ಲೆನ ವೀಡಿಯೋ ತೂಯರ್ನೆ ತಿಕ್ಕುಜಿ. ಯಾನ್ ಅಕ್ಲೆ ವೀಡಿಯೋಲ ತೂಯೆರೆ ಪೋಪುಜಿ, ಎಂಚಿನ ಪನ್ನು ಅಂತೆಂದು ಯಾನ್ ತೂಯೆರೆ ಪೋಪುಜಿ. ಅಂಚಾದ್ ಅಂಚನೆ ನಿಕ್ಲೆಗ್ಲ ಎಂಕ್ಲ ವೀಡಿಯೋ ಮೀನ್ ಒಂಜಿ ಇಷ್ಟ ಆಪುಜಿ ಇಂದಿತ್ತುಂಡ ಬ್ಯಾಡ್ ಕಮೆಂಟ್ ಆವಡ್ ಅವೊಂದೊಂದು ಕೊರೊಚಿ ಇಜ್ಜಿ. ಯಾನ್ ಸುಮಾರು ಸಲ ಪಂತೆ, ದೇವರ ದಯಟ್ ಬ್ಯಾಡ್ ಕಮೆಂಟ್ ಪಂಡ ಬೈಜಿ ಎಂಕ್. ಪನ್ಪುನಿ ಒಂಜಿ ವೇಳೆ ಅಂಚ ಆಯ್ಜಿಂದಿತ್ತುಂಡ ಓಕೆ, ಆ ದೆತ್ತಲ್ಪ ಒಂಜಿ ಮೂಜಿ ದೆತ್ತಲಕ್ಕ ವೀಡಿಯೋದಲ್ಪ ಕೆಲವರಿಗೆ ಗೊತ್ತಿಜ್ಜಿಂಡ ಮೂಜಿ ತಲ್ಪ ಮೂಜಿ ಡಾಟ್ ಉಂಟು, ಅಲ್ಪ ಒತ್ತುಲೆ, ತಿರ್ತ್ ಲೈನ್ ಬರ್ಪುಂಡು. ಐಟ್ not interest ಕೊರ್ಂಡ ಎಂಗ್ಲ ವೀಡಿಯೋ ನಿಕ್ಲೆಗ್ ತೂಯೆರೆ ತಿಕ್ಕುಜಿ ಬೊಕ್ಕ. ಅಂಚ ಎರೆಗ್ ಇಷ್ಟ ಇಜ್ಜ ಅಂಚ ಮನ್ಪೊಲಿ.
ಮಾತೆರ್ಲ ವೀಡಿಯೋ ಇಷ್ಟ ಮನ್ಪುಲೆ, ಲೈಕ್ ಮನ್ಪುಲೆ ಪನ್ನಗ ಮಾತೆರ್ಗ್ಲ ಉಂದು ಮನ್ಪೊಡು ಇಜ್ಜಿ. ಇತ್ತೆ ಪನ್ಪುಂಡು ನಮ್ಮ ವೀಡಿಯೋ ವೀಡಿಯೋನೇ ನಮ್ಮೈತೆ ವೀಡಿಯೋ ಇರತ್ತೊಂಜಿ ಕೆ ಮುಪ್ಪತ್ತ ಮುಪ್ಪ ಕೆ ಅಂಚ ಪೂರ ವೀಡಿಯೋ ಪೋಪುಂಡು. ನಮ್ಮ ವೀಡಿಯೋ ಪೋಪುಂಡು. ವೀಡಿಯೋ ಪೋಪುನಾಗ್ಲು ಪೂರೆಲ್ಲ ಸಬ್ಸ್ಕ್ರೈಬ್ ಮಂದುಂಡ ನಮ್ಮ ಸಬ್ಸ್ಕ್ರೈಬ್ ಹೋಲಿತ್ತದು ಅದೇ ಅಂಚನೆ. ಬೊಕ ಅಂಚನೆ ಸದಾ ಗೊತ್ತಿಪ್ಪೊಡು ಐತ ವ್ಯಾಲ್ಯೂ ಗೊತ್ತಾವೊಡು. ಏತ ಬಂಗ ಬರ್ತದ ನಮ್ಮಲ ಮಿತ್ತ್ ಬತ್ತ ಪಂಡುದು ವ್ಯಾಲ್ಯೂ ಗೊತ್ತಾಪುಂಡು. ಅಪಗ ಒಂಚೂರು ಕಷ್ಟ ಬತ್ತು ಕಷ್ಟ ಬತ್ತದ ಸಬ್ಸ್ಕ್ರೈಬ್ ಆದಾದ್ ಅಂಚ ಆನಾಗ ಅಂಚ. ಬೊಕ ಏನ್ ನಿಕ್ಲೆಗ್ ದಾದ ಪಂಡ ಯಾನೊಂಜಿ ತೋಜಿಪಾವೆ. ನೂರೆಕಾಯಿ ಮಸ್ತ್ ಜನ ಗೊತ್ತಿಪ್ಪು ನೂರೆಕಾಯಿದ ಬಗ್ಗೆ. ಉಂದು ಮಾತ್ರ ಮಸ್ತ್ ನುಂಗುದು ಉಂದು ಆತಂತುಲಿ ಅಂಚ ನೂರೆಕಾಯಿ. ಕೆಲವೆರ್ನ ಊರುಡು ದಾದ ಪನ್ಪೆರ್ ಗೊತ್ತುಜಿ, ಯಾನ್ ಎಂಕ್ಲು ನೂರೆಕಾಯಿ ಪನ್ಪ ನೆಕ್. ನೆಟ್ ದಾದ ಯೂಸ್ ಪಂಡ ಕಾರ್ದ ಬೊಳ್ಳಿದ ಗೆಜ್ಜೆ ಬಂಗಾರನ್ಲ ದೆಕ್ಕುವೆರ್, ಬಂಗಾರನ್ಲ ಪಾರ್ದ್ ದೀಪೆರ್ ಒಂಚೂರು ಪೊರ್ತು ಪನ್ನಗ ಅವಳ ಪೂರ ಇತ್ತುಂಡ ಅವಲದ ಉಂದು ಕೆಂಪುದಂದು ಬೊಲ್ದಾಪುಂಡು. ಐತ್ ಬೊಕ್ಕ ಮತ್ತೆ ಸರಿ ಆಪುಂಡು. ಆಂಡ ಬೊಳ್ಳಿಗ್ ಎಡ್ಡೆ ಪಂತುನಂದು ದೆಕ್ಕೆರೆ ಪೊಸತುದಲಕನೆ ಆಪುಂಡು. ನಮ್ಮ ಒಂಚೂರು ಪೊರ್ತು ಉರ್ದುದು ಒಂಜಿ ದಾದೆಟ್ಲ ಪಾರ್ದ್ ಒಂತೆ ಪೊರ್ತು ನುರೆಟ್ಟೆ ದೀದ್ ಬುಡಿಯಾಂಡ ಬೊಕ್ಕ ನೆಟ್ ಮಸ್ತ್ ಯೂಸ್ ಪಂಡ ದುಂಬುದಕ್ಲು ಪೂರ ಕುಂಟಾರ್ದು ಒಂತೇರಿಗೆ ನೆಟ್ ಕುಂಟಾರ್ದು ಒಂತೇರಿಗೆ ದುಂಬು ಪೂರ ಈ ನುರೆಕಾಯಿಡ್. ಬೊಕ್ಕೊಂಜಿ ದಾದ ಪಂಡ ಉಂದು ಬೊಕ್ಕೊಂಜಿ ಮರ್ದ್ ಆಪುಂಡು. ದಾದ ಪಂಡ ಉಂದು ನಮ್ಮ ಜೋಕುಲು ಇಪ್ಪುನಗ ದುಂಬು ಈ ಬಾಯಿ ಬರಂದ್ ಎಲ್ಯ ಬಾಲೆ ಪೂರ ಇಪ್ಪುಂಡು ಪೊಡಿ ಪೊಡಿ ಜೋಕುಲು ಜೋರು ಅರಬಾಯಿ ಪೂರ ನಡುರಾತ್ರಿ ಲಕ್ಕದ್ ಅರಬಾಯಿ ಪಾಡ್ನಾಗ ನಮ್ಮ ಅಮ್ಮ ಆವಡ್ ಅಜ್ಜಿನಕ್ಲು ಆವಡ್ ನಾಡ್ನೇ ದೇನು ಎರೆ ಪೂರ ಗೊತ್ತುಂಡು ಪಲ್ಲೆ ನೆಟ್ ಕಮೆಂಟ್ ಮನ್ಪುಲೆ. ದುಂಬುದಕ್ಲೆ ಪೂರ ಜಾಸ್ತಿ ಬಂಜೋನೆ ಆವಡ್ ಇತ್ತೆ ಪೂರ ನಮ್ಮ ಮರ್ದ ಉಂದೊಂದು ಕಂತೀಪ ಸಿರಪ್ ಕಂತೀಪ ಅವು ಕಂತೀಪ ಅನ್ನನ ದುಂಬುದಕ್ಲು ಪೂರ ಜೋರು ಜೋಕುಲು ಪೂರ ಬುಲಿಪುನಾಗ ರಾತ್ರೆ ಸಡಾನ್ ಬುಲಿಪುನಾಗ ಮಂಡೆಗ್ ಪೋಪುನೇ ಜೋಕ್ಲೆಗ್ ಬಂಜೋನೆ ಆಪುಂಡು ಪಂಡುದಿಗೆ. ಅಪಗ ರಪ್ಪ ಪೋದು ಎನ್ನ ಅಜ್ಜಿ ಪೂರ ಅಂಚನೆ ಮಂತೊಂತೆರ್. ರಪ್ಪ ಪೋದು ಈ ನೂರೆಕಾಯಿನ್ ಇಂಚ ಉಂದು ಮಂತೊಂತೆರ್. ಇಂದೆನ ಉಲಾಯ್ದ ಕಾಯಿನ್ ದೆತ್ತ್ ದಕ್ಕುದು ಸರಿ ಇಂದು ಮನ್ಪುನಗ ಕೆಲವರು ಉಬ್ಬಿ ನೀರು ದುಂಬು ಪಾರ್ದು ಬಂಜಿಗ್ ಪೂವೊಲು ಮುಟ್ಟೊಂತೆಗೆ ಇಡೀ ಪೂವೊಲ್ದ ಸುತ್ತಲ ತೂವೊಲಿ ನೆಟ್ ತುಲೆ ನುರೆ ಬರ್ಪುಂಡು. ಪೂವೊಲ್ದ ಸುತ್ತಲ ಆ ನುರೆನ್ ಫುಲ್ಲು ಪೂ ಸುತ್ತಲ ಸುತ್ತುದಾನಗ ಬೊಕ ಇಡೀ ನಾಲಿಗೆ ಬೊಕ ಮೂಸಾವೊಂದಿತ್ತೆರ್ ಜೋಕ್ಲೆಗ್. ದಾಯೆ ಪಂಡ ಪುರಿಲಕ್ಕದ ಬಂಜೋನೆ ಆಂಡ ನುರೆಕಾಯ್ದ ರಪ್ಪ ಕಮ್ಮಿ ಆಪುಂಡು ದುಂಬುದ ಇತ್ತೆಲ ಯೂಸ್ ಆವು. ಆಂಡ ಕೆಲವೆರ್ ಯೂಸ್ ಮನ್ಪುಜೆರ್ ಆದಿಪ್ಪು ಇತ್ತೆದಕ್ಲೆ ಕೆಲವೆರೆಗ್ ಗೊತ್ತುಲ ಇಪ್ಪುಜಿ ಅವು ಅಂದ ಯೂಸ್ ಆಪುನ ಪಂಡದು. ದುಂಬುದಕ್ಲು ಜೋಕುಲು ರಾತ್ರಿ ನಡು ರಾತ್ರಿ ಲಕ್ಕದ ಬುಲಿಪುನಗ ನಾಡ್ನೇ ನುರೆಕಾಯಿನ ಅಜ್ಜಿನಕ್ಲಾವಡ್ ಅಮ್ಮನಕ್ಲಾವಡ್ ಪೋಲ್ದಡೆ ಮುಟ್ಟಾರೆ ಪೋಲುಗು ಸರಿ ಮುಟ್ಟವಂತೆರ್ ಪೂದ ಇಡೆ ಒಂಚೂರು ಮುಟ್ಟಾದು ಮೂಸಾವೊಂದು ಬರೆತ್ತೆರ್ ಈ ನುರೆಕಾಯಿನ ಕಮ್ಮಿ ಆಪುಂಡು. ಆಂಡ ಕಮ್ಮಿ ಆಪುಂಡು ಜೋಕ್ಲೆಗ್ ದುಂಬು ಪೂರ ಅವೇ ಎಂಕ್ಲೆ ಪೂರ ಅವೇ ಯೂಸ್ ಮಂತೊಂತಿನಿ ಕಮ್ಮಿ ಆವೊಂದಿತ್ತು ಅಪಗ.
ಇತ್ತೆಲ ಕಮ್ಮಿ ಆಪುಜಿಂದ್ ಪನ್ಯರ ಆಪುಜಿ. ದುಂಬುದ ಉಂದು ಪೂರ ಹಳ್ಳಿ ಮರ್ದ್ ಪೂರ ದುಂಬುದಕ್ಲೆನ ಪೂರ ಎಡ್ಡೆ ಯೂಸ್ ಆವು. ತಪಗ ಈ ಪುರಿ ಲಕ್ಕುದು ಪೂರ ಬಂಜುನೇನೆಕ್ ಖಂಡಿತ ಕಮ್ಮಿ ಆಪುಂಡು. ಈ ಜೋಕುಲು ಕೆಲವುದ ರಾತ್ರೆ ಪೂರ ಪುರಿ ಚೀಪೆ ಪೂರ ತಿಂದು ಜೆಪ್ಪುವ, ಅಪಗ ಪುರಿ ಲಕ್ಕುಂಡು. ಅಂಚ ಕುಡೊಂಜಿ ಯಾನ್ ಪುರಿ ಲಕ್ಕುನೆಕ್ ಒಂಜಿ ಮರ್ದ್ ಪನ್ಪೆ, ಬೊಳ್ಳುಳ್ಳಿ. ಈ ಬೊಳ್ಳುಳ್ಳಿನ ಬೊಳ್ಳುಳ್ಳಿನ ತುರಿದ ಐತ ಚೋಲಿ ದೆತ್ತುದು ಬೊಳ್ಳುಳ್ಳಿದ ಚೋಲಿದು ಒಂಜಿ ನಾಲೈದು ತುರಿದು ಮುಲ್ಪ ಇಡೆಗ್ ಟೈಟ್ ಮಂತುದು ಕಟ್ಟೊಡು ಪುರಿ ಲಕ್ಕುನೆಕ್. ಅವ್ಲ ಮುಲ್ಪ ನಾಲಿಗ್ ಸರಿ ಕರೆಕ್ಟ್ ಬೂರೊಡು ಟೈಟ್ ಮಂತುದು ಇಂಚ ಇಡೆಗ್ ಆ ಬೊಳ್ಳುಳ್ಳಿದ ಐನು ಐನು ಬೊಳ್ಳುಳ್ಳಿ ದೆತ್ತುದು ಕಟ್ಟೊಡು ಮುಲ್ಪ ಇತೆಗ್ ಇಡೆಗ್ ತಾಗೊಡು ನಾಲಿದಡೆ ತಾಗದು ಐನು ಜೋಕ್ಲೆ ಕಟ್ಟುಂಡಲ ಪುರಿ ಉಂದೆಟ್ ಪುರಿ ಲಕ್ಕುನ ಕಮ್ಮಿ ಆಪುನಿಗೆ. ಈ ಕೆಲವು ಜೋಕ್ಲೆಗ್ ಪುರಿ ಮಸ್ತ್ ಲಕ್ಕುನಾಗ ಅವು ಮಿತ್ತ್ ಬರಿಯರ ಬಲ್ಲೆ ಅನ್ನೋಕ್ಕೋಸ್ಕರ ಆ ಬೊಳ್ಳುಳ್ಳಿನ ಇಡೆ ಕಟ್ಟುನಿ. ಅಂಚ ಅಂಚ ಐತೊಟ್ಟಿಗೆ ಒಂಜಿ ನುರೆಕಾಯ್ದ ಒಂಜಿ ನುರೆಕಾಯಿ ಮುಲ್ಪನೆ ಇತ್ತುಂಡು. ಅಂಚ ಐತೊಂಜಿ ಯೂಸ್ದ ಒಂಜಿ ಬಗ್ಗೆ ಪಂಡೆ ಆತೆ. ನುರೆಕಾಯಿ ಅವೇ ಪನ್ಪುನ ವಿಷಯ ತೂಯೆರೆ ಪಂಡ ಅಂಚನೆ ಮಾತೆರ್ಲ ಇಷ್ಟ ಮನ್ಪೊಡು ದಾಲ ಇಜ್ಜಿ ನಮನ್ ಮಾತೆರೆಗ್ಲ ಇಷ್ಟ ಇಷ್ಟ ಆಯೆರನ ಇಷ್ಟ ಆಯೆರ ದಾದ ನಮ ಪೂರೆರ್ಲ ಇಷ್ಟ ಆಪುನಂದು ಇತ್ತುಂಡ ಮನ್ಪೆರ್ನೆ ಆಪುಜಿ. ಅಂಚ ಮಾತೆರೆಗ್ಲ ನಮ ಇಷ್ಟ ಆವೊಡು ದಾಲ ಇಜ್ಜಿ. ಒರಿಯಾಗ ಇಷ್ಟ ಆಪುಂಡು ಬೊಕ್ಕ ಒರಿಯಾಗ ಇಷ್ಟ ಬೊಕ್ಕ ಒರಿಯಾಗ ಇಷ್ಟ ಆಂಡ ಬೊಕ್ಕ ಒರಿಯಾಗ ಇಷ್ಟ ಆಪುಜ ಅಂಚ ಇಪ್ಪುಂಡು. ಏರೆಗ್ಲ ಅಂಚನೆ ಇಂಚನೆ ಇಂಚನೆ ಎದುರುಡು ಎಡ್ಡೆ ಪಾತೆರ್ನ ಪಿರವುಡು ಬೇತೆ ಪಾತೆರುವೆರ್. ಇತ್ತೆದ ಕಾಲನೆ ಅಂಚ ಉಪ್ಪುಂಡು. ಏರ್ಲ ಅಂಚನೆ ಇತ್ತೆ ನಿಕ್ಲೆಗ್ ಕ್ವಶನ್ ಅವು ಅವು ಈರ್ಲ ಆದಿಪ್ಪು ಈರ್ಲ ಪಾತೆರುವರಂದು ಅಂಚ ಇಜ್ಜಿ. ಅವು ಪಂಡ ದಾದನ ಕೆಲವರಿಗೆ ಎಂಚ ಉಪ್ಪುಂಡು ಪಂಡ ನಮ ಇಂಚ ಪಾತೆರ್ನಲ ಅವು ಬೇತೆ ಎನ್ನುವೆರ್, ಸರಿ ಪಾತೆರ್ನಲ ಬೇತೆ ಎನ್ನುವೆರ್ ಅಂಚ ಉಪ್ಪುಂಡು. ಬೊಕ್ಕಲ ಮೈನ್ ತೂಯೆರೆ ಪೋಂಡ ಇತ್ತೆ ತೂಯೆರೆ ಪೋಂಡ ಏರಾವಡ್ ಒಂಜಿ ಇಲ್ಲಲ್ ಆವಡ್ ಮಾಮಿ ಮರ್ಮಲ್ ಮಾಮಿ ಮರ್ಮಲ್ ಅಂದ್ ಪನ್ಪುನು. ಮಾಮಿ ಮರ್ಮಲ್ ಅಂಚನೆ ಮಸ್ತ್ ಜನ ನೂದೆಟ್ ಒಂಜಿ ಸ್ವಲ್ಪ ಪರ್ಸೆಂಟ್ ಜನ ಸ್ವಲ್ಪ ಪರ್ಸೆಂಟ್ ಜನ ಆವಂದೆನೆ ಇಪ್ಪುನಿ. ಪಂಡ ಮಾಮಿಗ್ ಮರ್ಮಲ್ ಮಂತುನ ಆಪುಜಿ, ಮರ್ಮಲೆಗ್ ಮಾಮಿ ಮಂತುನ ಆದಿಪ್ಪುಜಿ ಅಂಚ ಇಪ್ಪುಂಡು. ಬೊಕ್ಕ ಒಂಜಿ ಪತ್ತ್ ಪರ್ಸೆಂಟ್ ಜನ ಓಕೆ ಓಕೆ ಅಂದ್ ಇಪ್ಪುಂಡು. ಆಂಡ ಅಕ್ಲ್ ಎಡ್ಡೆ ಇತ್ತುಂಡಲ ಅಕ್ಲ್ನ ಮನಸ್ಸುದ ದಾದನಲ ಒಂಜಿ ಉಂದು ಇಪ್ಪುಂಡು ಬೇಜಾರು ಪಂಡುದು, ಅಂಚ ಮಂತೆರ್ ಇಂಚ ಮಂತೆರ್ ಪಂಡುದು. ಬೊಕ್ಕ ತೂಯೆರೆ ಪೋಂಡ ಅಪ್ ಅಮ್ಮ ಮಗಲ್ ತೂಯೆರೆ ಪೋಂಡ ಅವು ಎಂಚ ಮಂತುಂಡಲ ಆಪುಂಡು ಅಕ್ಲೆಗ್. ಅಮ್ಮ ಮಗಲ್ ಅಮ್ಮಗ್ ಮಗಲ್ ದಾದ ಪಂಡಲ ಅಮ್ಮ ಮಗಲ್ ಅಮ್ಮಗ್ ಪಂಡಲ ದಾದ ಪಂಡಲ ಅವು ನಡಪುಂಡು ಅಲ್ಪ. ಪಂಡ ಮಾಮಿ ಮರ್ಮಲೆಡ ಅಂಚ ನಡಪುಜಿ. ಅವನ ಮರ್ಮಲ್ ಎಡ್ಡೆಗ್ ಪಂಡಲ ಮಾಮಿಗ್ ಆಲುಂದು ತೋಜು, ಮಾಮಿ ಎಡ್ಡೆಗ್ ಪಂಡಲ ಮರ್ಮಲೆಗ್ ಅವು ಆಲುಂದು ತೋಜುಂಡು. ಅರೆಗ್ ಅಂಚ ಪಂಡೆರ್ ಇಂಚ ಪಂಡೆರ್ ಅಂಚ ಉಪ್ಪುಂಡು. ಅಂಚಾದಿಪ್ಪುನಗ ನಮ ಒಂಜಿ ಇಲ್ಲಡ್ ಇತ್ತುದೇ ನಮಕ್ ಒಂಜೊಂಜಿ ಭಿನ್ನಾಭಿಪ್ರಾಯ ಇಪ್ಪುಂಡು ಬರ್ಪುಂಡು. ಏರೆಗ್ ಆವಡ್ ಒಂಜಿ ಆವಡ್ ಅಕ್ಕ ಮೆಗ್ದಿ ಆವಡ್ ಅಣ್ಣನ ಪಲಯಗ್ ಆವಡ್ ಮೆಗ್ದಿ ಪಲಯಗ್ ಆವಡ್ ಅಕ್ ಜಾಸ್ತಿ ಭಿನ್ನಾಭಿಪ್ರಾಯ ಬರ್ಪುಂಡು. ಪಂಡ ಅಕ್ಕ ಮೆಗ್ದಿ ಪಂಡ ಮಸ್ತ್ ಅಟ್ಯಾಚ್ಮೆಂಟ್ ಜಾಸ್ತಿ ಇಪ್ಪುಂಡು ಅಕ್ಕ ಮೆಗ್ದಿ ಪಂಡುದು. ಆಂಡ ಎನ್ನ ಒಂಜಿ ಎಲ್ಯ ಅಭಿಪ್ರಾಯ ಆತೆ. ಓಕೆ ಬಾಯ್, ನೆಕ್ಸ್ಟ್ ವಿಡಿಯೋ ತೂಕ.